ವಿಮಾನ ಪತನ, ಡಾ ಮಲ್ಲಿಕಾರ್ಜುನ ಖರ್ಗೆ ಸಂತಾಪ. ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ಪತನ ವಿಚಾರವಾಗಿ ಎಐಸಿಸಿ ಅಧ್ಯಕ್ಷ ಡಾ ಮಲ್ಲಿಕಾರ್ಜುನ ಖರ್ಗೆ ವಿಷಾದ ವ್ಯಕ್ತಪಡಿಸಿದ್ರು. ಕಲಬುರಗಿಯಲ್ಲಿಂದು ಮಾತನಾಡಿದ ಅವರು, ಮೃತರ ಆತ್ಮಕ್ಕೆ ಶಾಂತಿ ಕೋರಿದ್ರು. ಇವತ್ತು ಅಹಮದಾಬಾದ್ನಿಂದ ಲಂಡನ್ಗೆ ಹೋಗಿದ್ದ ವಿಮಾನ ಅದು ಸಡನ್ ಆಗಿ ಅಹಮದಾಬಾದ್ ಏರ್ಪೋರ್ಟ್ ಹೊರಗೆ ಜನ ವಾಸ ಮಾಡುವ ಸ್ಥಳದಲ್ಲಿ ಬಿದ್ದು ಬೆಂಕಿ ಹತ್ತಿ ಸುಮಾರು ಜನ ಸತ್ತು ಹೋಗಿದ್ದಾರೆ. ಇದು ದೊಡ್ಡ ದುರಂತ. ನಮಗೆ ಏನು ಹೇಳಬೇಕು ಅಂತ ಅರ್ಥವಾಗುತ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು.
ನಾ ಹೇಳ್ದಲ್ಲ, ರೆಸಿಡೆನ್ಷಿಯಲ್ ಏರಿಯಾ ಅಂತ ಹೇಳಿದೆ. ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಬಿದ್ದ ಮೇಲೆ ಮನೆಗಳಿಗಾಗಲಿ, ಹಾಸ್ಟೆಲ್ಗಾಗಲಿ, ಅಂಗಡಿಗಳಿಗಾಗಲಿ, ಯಾವುದೇ ಹಾಸ್ಪಿಟಲ್ ಇದ್ದಿರೋ ಆ ಏರಿಯಾದಲ್ಲಿ ಯಾರೇ ಇರ್ಬೋದು, ಅದು ಎಲ್ಲೆಲ್ಲಿ ನುಕ್ಸಾನ್ ಆಗಿದೆ ಅದರ ಕಡೆನೂ ಸರ್ಕಾರ ಲಕ್ಷ್ಯ ಕೊಡಬೇಕು. ಮತ್ತು ಇಮಿಡಿಯೇಟ್ಲಿ ಅವರಿಗೆ ತಕ್ಷಣ ಈಗ ಬದುಕಿದವರಿಗೆ ಅವರಿಗೆ ಸಹಾಯ ಮಾಡಬೇಕು. ಸರ್ಕಾರ ಸಹಾಯ ಮಾಡೋದು ಅಲ್ಲದೆ ಅವರಿಗೆ ಬದುಕಿಸ್ತಕ್ಕಂಥ ಸ್ಥಿತಿಯಲ್ಲಿ ಸರ್ಕಾರ ಸಹಾಯ ಮಾಡೋದು. ಈಗ ನಾ ಅದನ್ನು ಅಪೀಲ್ ಮಾಡಿದ್ದೀನಿ, ನಮ್ಮ ಪಕ್ಷದವರು ಇರಲಿ, ಯಾರೇ ಇರಲಿ, ಪೊಲಿಟಿಕಲ್ ಪಾರ್ಟಿದ ಕಾಂಗ್ರೆಸ್ ಪಾರ್ಟಿ ನಮ್ಮ ಅಲ್ಲಿನ ನಾಯಕರು, ಅಲ್ಲಿನ ವಾಲಂಟಿಯರ್ಸು, ಇವರೆಲ್ಲರೂ ಕೂಡ ಇಂಥ ಒಂದು ಇನ್ಸಿಡೆಂಟ್ದಲ್ಲಿ ಸಹಕರಿಸ್ಬೇಕು ಮತ್ತು ಜನನ ಗುರುತಿಸ್ಬೇಕು. ಈಗ ನೀವು ಹೇಳೋದಂಗೆ ಹಾಸ್ಟೆಲ್ ಇರ್ಬೋದು, ಏನೇ ಇರ್ಬೋದು, ಅಂಥ ಕಡೆ ಹೋಗಿ ಕೈಲಾದಷ್ಟು ಸಹಾಯ ಮಾಡಿ ಯಾರು ದುಃಖದಲ್ಲಿದ್ದಾರೋ ಆ ದುಃಖವನ್ನು ನಿವಾರಿಸ್ತಕ್ಕಂಥ ಮಾಡಬೇಕು. ಓಕೆ.